ಹಲೋ ಹಾಯ್ ಸ್ನೇಹಿತರೆ, ನಾವು ನಿಮ್ಮ ಯಮನಪ್ಪ ಗುಣದಾಳ ಮಾತಾಡ್ತೀನಿ. ಬರ್ರಿ ಇವತ್ತು ಬೆಂಗಳೂರೊಳಗೆ ಫ್ರೀಡಮ್ ಪಾರ್ಕಿಗೆ ಬೆಳ್ಳಂ ಬೆಳಿಗ್ಗೆ ವಾಕಿಂಗ್ ಹೋದಿವಿ. ಇಲ್ಲಿ ಏನು ತೋರ್ಸಾಕತ್ತೀನಲ್ಲ, ಇದು ಮಹಾಬೋಧಿ ಸೊಸೈಟಿ ಅಂತೇಳಿ ಫ್ರೀಡಮ್ ಪಾರ್ಕ್ ಬಾಜುನತಿಯಲ್ಲಿ ಇರ್ತಕ್ಕಂಥ ಒಂದು ಬುದ್ಧನ ವಿಗ್ರಹ. ಬೆಂಗಳೂರು ಯಾವಾಗಲೂ ಹಚ್ಚ ಹಸಿರಾಗಿರ್ತೈತಿ ಮತ್ತು ಸೂಪರ್ ಡೂಪರ್ ಕ್ಲೀನ್ ಆಗಿರ್ತೈತಿ. ಕ್ಲೀನಾಗಿ ಇರಲಿಕ್ಕೆ ಕಾರಣ ಏನಂದ್ರೆ ನಮ್ಮ ಪೌರ ಕಾರ್ಮಿಕರು ಬಹಳ ಸುಂದರವಾಗಿ ನಗರವನ್ನು ಪ್ರತಿದಿನ ಸ್ವಚ್ಛ ಮಾಡ್ತಾರೆ. ಹಂಗೆ ನಾನು ಇವತ್ತು ವಾಕಿಂಗ್ ಹೋಗುವಾಗ ಒಬ್ಬ ಪೌರ ಕಾರ್ಮಿಕರು ನೋಡ್ರಿ, ಫ್ರೀಡಮ್ ಪಾರ್ಕ್ನ ಬಾಜು ರಸ್ತೆ ಒಳಗಡೆ ಏನೈತಪ್ಪ ಅಂದ್ರೆ ಸ್ವಚ್ಛವಾಗಿ ನಮ್ಮ ಬೆಂಗಳೂರನ್ನು, ಹೆಮ್ಮೆಯ ಬೆಂಗಳೂರನ್ನು ಸ್ವಚ್ಛ ಮಾಡ್ತಾಯಿದ್ರು. ಪೌರ ಕಾರ್ಮಿಕರಿಗೆ ಒಂದು ಧನ್ಯವಾದಗಳು. ಯಾಕಂದ್ರೆ ಅವರೆಲ್ಲ ಅದಾರ ಅಂತ ಹೇಳೋಣ ನಮ್ಮ ಸು ಸ್ವಚ್ಛ ನಗರ, ಸುಂದರ ನಗರ, ನಮ್ಮ ಎಲ್ಲ ನಗರಗಳು ಸಹ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸುಂದರವಾಗಿರ್ಬೇಕಾದ್ರೆ ಪೌರ ಕಾರ್ಮಿಕರ ಶ್ರಮ ಭಾಳೈತಿ. ಅವರಿಗೆ ಒಂದು ಧನ್ಯವಾದಗಳು. ಹಂಗೆ ನಾವು ಎಲ್ಲವನ್ನ ನೋಡಿಕೊಂಡು ಬೆಂಗಳೂರಿನಲ್ಲಿ ಬೆಳಗ್ಗೆ ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರ ಪ್ರಯಾಣ ಮಾಡ್ಕೊತ ಎಲ್ಲಿಪ್ಪ ಅಂದ್ರೆ ಫ್ರೀಡಮ್ ಪಾರ್ಕ್ ಬಂದೀವಿ. ಬಂದು ಇದೇ ನೋಡ್ರಿ ಸುನ ಸ್ವತಂತ್ರ ಉದ್ಯಾನವನ. ತಾವೆಲ್ಲ ಫಿಲಮ್ಗಳಲ್ಲಿ ಎಲ್ಲ ಕಡೆ ನೋಡಿರ್ತೀರಿ. ಇಲ್ಲಿಗೆ ನಾವು ಭೇಟಿ ಕೊಟ್ವಿ. ಭೇಟಿ ಕೊಟ್ಟು ಒಳಗಡೆ ಒಂದು ಸುಂದರವಾದಂಥ ವಾಯುವಿಹಾರ ಮಾಡ್ಬೇಕಂದ್ರೆ ಭಾಳಷ್ಟು ಜನ ಆಲ್ರೆಡಿ ವಾಕಿಂಗ್ ಬಂದಿದ್ದರು. ಈ ಒಂದು ಏನಪ್ಪ ಸ್ವತಂತ್ರ ಉದ್ಯಾನದ ವನ ವನದ ಮುಂದ್ಗಡೆ ನಮ್ಮ ಪೊಲೀಸ್ ಪರೇತಿ. ಇಲ್ಲಿ ನೋಡ್ರಿ, ನಾ ಏನೀಗ ತೋರ್ಸಾಕತ್ತೀನಿ, ಇದು ಒಳಗಡೆ ಸ್ವತಂತ್ರ ಉದ್ಯಾನದ ಒಳಗಡೆ ತಾವು ಸಾಕಷ್ಟು ಫಿಲಮ್ಗಳಲ್ಲೆಲ್ಲ ನೋಡಿರ್ತೀರಿ. ಇಲ್ಲಿ ಕೈದಿಗಳನ್ನು ತರೋದು ಅಥವಾ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ, ಜೈಲಿಗೆ ಸಂಬಂಧಪಟ್ಟಂಥ ಯಾವುದೇ ಶೂಟಿಂಗ್ಗಳನ್ನು ಇಲ್ಲಿ ಸ್ವತಂತ್ರ ಉದ್ಯಾನವನದಲ್ಲಿ ಒಳಗಡೆ ಮಾಡ್ತಾರೆ. ತಾವೆಲ್ಲ ಹಳೆ ಫಿಲಮ್ಗಳು ನೋಡ್ತೀವಿ. ಇದು ಮುಂದಿನ ಏನೊಂದು ಪಾರ್ಟ್ ತೋರಾಕ ತೋರ್ಸಾಕತ್ತೀನಿ, ಇದು ಜೈಲಿನ ಒಂದು ಪಾಠ. ಜೈಲಿನಿಂದ ಯಾರಾದರೂ ಬಿಡುಗಡೆ ಆಗ್ತಾ ಇದ್ರೆ, ಹೊರಗಡೆ ಬರ್ತಾ ಇದ್ರೆ ಈ ಪಾರ್ಟನ್ನು ತೋರಿಸ್ತಾರೆ. ಇದು ಸ್ವತಂತ್ರ ಉದ್ಯಾನವನದಲ್ಲಿ ಇರುವಂಥ ವಿಶೇಷತೆ. ಭಾಳಷ್ಟು ಜನ ಇಲ್ಲಿ ಒಳಗಡೆ ಫಿಲಮ್ ಶೂಟಿಂಗ್ಗಳನ್ನೆಲ್ಲ ಮಾಡಿರ್ತಾರೆ. ತಾವು ಕೂಡ ಸಾಕಷ್ಟು ನೋಡಿರ್ತೀರಿ. ಇದೇ ಸಂದರ್ಭದಾಗ ನಮ್ಮ ಸುರೇಶ್ ಗೊಣಶಗಿ ಅವರು ಅವರು ಕೂಡ ಭೇಟಿಯಾದರು. ಕಾಂಗ್ರೆಸ್ಸಿನ ಯುವ ಧುರೀಣರು, ಅವರನ್ನು ಕೂಡ ಈ ಒಂದು ಉದ್ಯಾನವನದಲ್ಲಿ ನಾವು ವಾಕಿಂಗ್ ಮಾಡ್ತಾ ನೋಡಿದ್ವಿ. ಇಲ್ಲಿ ಒಂದು ಟವರ್ ಐತಿ. ಇದು ಸ್ವತಂತ್ರ ಉದ್ಯಾನವನದಲ್ಲಿರ್ತಕ್ಕಂಥ ಒಂದು ಅದ್ಭುತವಾದಂಥ ಟವರು. ಬರ್ರಿ, ಈ ಕಡೆ ಎಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಗ್ರೀನರಿ ಐತಿ, ಹಚ್ಚ ಹಸಿರು ಐತಿ ಅಂದ್ರೆ ಎರಡು ಕಣ್ಣು ನೋಡಕ್ಕೆ ಸಾಲೋದಿಲ್ಲ. ಭಾಳಷ್ಟು ಜನ ಏನು ಬೆಂಗಳೂರಿನ ಜನ ಅದಾರ, ಇಲ್ಲೆಲ್ಲ ಬಂದು ಬೆಳಗ್ಗೆ ವ್ಯಾಯಾಮ, ವಾಯು ವಿಹಾರ ಎಲ್ಲ ಮಾಡ್ತಾರೆ. ಇದೇ ನೋಡ್ರಿ, ನಾನು ಆಗಲೇ ಹೇಳಿದ್ನಲ್ಲ ನಿಮ್ಗೆ, ಈ ಒಂದು ಎರಡು ಗೋಡೆಗಳ ಮಧ್ಯನ ಏನಪ್ಪ ಅಂದ್ರೆ ಕೈದಿಗಳನ್ನು ತರೋದು, ಒಯ್ಯೋದು, ಜೈಲಿಗೆ ಸಂಬಂಧಪಟ್ಟಂಥ ಸೀನ್ರಿಗಳನ್ನು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಕ್ಕ ಸಂಬಂಧಪಟ್ಟಂಥ ಒಂದು ಚಿತ್ರೀಕರಣವನ್ನು ಇಲ್ಲಿ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಹೇಳ್ಬೇಕಂದ್ರೆ ಈ ಒಂದು ಸ್ವತಂತ್ರ ಉದ್ಯಾನವನದ ಇತಿಹಾಸ ಭಾಳ ದೊಡ್ಡದೈತ್ರಿ. ಆದ್ರೆ ನಾನು ಶಾರ್ಟಾಗಿ ಇವತ್ತು ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಮೊದಲಿದು ಜೈಲು ಆಗ್ತಾ ಇತ್ತು ಅಂತ ಹೇಳ್ತಿದ್ರು. ಜೈಲು ಇತ್ತು ಇಲ್ಲಿ. ಆ ಜೈಲಿನ ಕೈದಿಗಳನ್ನ ನೋಡಲಿಕ್ಕೆ ಈ ಟವರ್ ಇತ್ತು. ಟವರ್ ಮೇಲೆ ಎಲ್ಲ ಪೊಲೀಸ್ ಇಲಾಖೆಯವರು ನಿಂತ್ಕೊಂಡು ಪೆಹರೆ ಮಾಡ್ತಾಯಿದ್ರು, ಜನರನ್ನೆಲ್ಲ ಏನು ಕೈದಿಗಳನ್ನೆಲ್ಲ ವಾಚ್ ಮಾಡ್ತಾಯಿದ್ರು ಅನ್ನುವಂಥ ಮಾಹಿತಿ ಐತಿ. ಆದರೆ ಈಗ ಇದನ್ನು ನಾವೆಲ್ಲ ನೋಡ್ತೀವಿ. ಎಲ್ಲಪ್ಪ ನಮ್ಮ ಹೋರಾಟ ಅಂದ್ರೆ ಸ್ವತಂತ್ರ ಉದ್ಯಾನವನ ಫ್ರೀಡಮ್ ಪಾರ್ಕ್ನ ನಮ್ಮ ಹೋರಾಟ ಐತೆ ಅಂತೇಳಿ ಫ್ರೀಡಮ್ ಪಾರ್ಕನ್ನು ಹೋರಾಟದ ಒಂದು ಜಾಗವನ್ನು ಸರ್ಕಾರ ಗುರುತಿಸೈತಿ. ಫ್ರೀಡಮ್ ಪಾರ್ಕ್ನ ಹೊರಗಡೆನೇ ಎಲ್ಲ ಹೋರಾಟಗಳಾಕವ, ಅದ್ರ ಬಾಜುನೂ ಹೋರಾಟಗಳಾಕವ. ಸೊ ಹಂಗೆ ನಾವು ಇವತ್ತು ಬೆಳಗಿನ ದಿನ ಬೆಳಗಿನ ಜಾವ ಏನೆಲ್ಲ ಇಲ್ಲಿ ಓಡಾಡ್ತಾ ಇದ್ದೀವಿ ನೋಡ್ರಿ, ಎಷ್ಟು ಚೆನ್ನಾಗಿ ಎಲ್ಲ ನಮ್ಮ ಬೆಂಗಳೂರಿಗರು ವ್ಯಾಯಾಮ ಮಾಡ್ತಾಯಿದ್ರು. ಇಲ್ಲೊಬ್ಬರು ನೋಡ್ರಿ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲೆ ಮಾಡಿ ವ್ಯಾಯಾಮ ಮಾಡಾಕತ್ತಿದ್ರು. ಇವ್ರ ಚಿತ್ರೀಕರಣವನ್ನು ಮಾಡಿದ್ನಿ. ಪ್ರತಿ ಪ್ರತಿ ದಿವಸ ಇಲ್ಲಿ ಬರ್ತಾರಂತ ವ್ಯಾಯಾಮ ಮಾಡ್ತಾರೆ. ಈ ರೀತಿ ಅನೇಕ ಜನ ವಿಚಿತ್ರ ವಿಚಿತ್ರವಾಗಿ ವ್ಯಾಯಾಮ ಮಾಡಾಕತ್ತಿದ್ರು. ನಾವೇನಪ್ಪ ಸ್ವಲ್ಪ ಮೈ ಭಾರ ಆಗಿ ಹೊಟ್ಟೆ ಕರಗ್ಸಾಕಟ್ಟ ನಮ್ಮ ವ್ಯಾಯಾಮ. ವಿಚಿತ್ರ ವಿಚಿತ್ರವಾದಂಥ ವ್ಯಾಯಾಮಗಳನ್ನು ಇವತ್ತು ನೋಡಿದ್ವಿ. ಬೆಂಗಳೂರು ಬೆಂಗಳೂರಿಗರು ಮಾಡ್ತಾಯಿದ್ರು. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಏನು ಬಟ್ಟೆಗಾಗಿನ. ಇದು ಹೊಟ್ಟೆ ಬರಬಾರ್ದಂತೆ ಹೊಟ್ಟೆ ಒಳಗೆ ಒಯ್ಯಾಕೆ ಇವತ್ತಿನ ವ್ಯಾಯಾಮ. ಇಲ್ಲೆಲ್ಲ ನಾನು ಚಿತ್ರೀಕರಣ ಮಾಡುವಂಥ ಸಂದರ್ಭದಾಗ ಸುಮ್ಮನೆ ನಂದು ಒಂದು ದಪ್ಪ ಮುಖ ತಮಗೆ ಕಾಣಿಸ್ಲಿ ಅಂತ ಹೇಳಿ ಈ ರೀತಿ ಒಂದು ಸೆಲ್ಫಿ ಸಹಿತ ಅಲ್ಲಿ ತಗೊಂಡೆ. ಮುಂದೆ ನೋಡೋಣ ಬರೀ ಯಾರ್ಯಾರು ಅದಾರ, ಏನೇನು ಅದಾರ. ಇಲ್ಲೆಲ್ಲ ಅಗದಿ ಚೆನ್ನಾಗಿರುವಂತಹ ಒಂದು ವಾತಾವರಣ. ಅಲ್ಲಲ್ಲಿಗೆ ಕೂತ್ಕೊಂಡು ನೋಡ್ರಿ ಜನ ಇಲ್ಲಿ ಕಲ್ಲು ಮ್ಯಾಗೆಲ್ಲ ಕೂತ್ಕೊಂಡು ವ್ಯಾಯಾಮ ಮಾಡ್ತಾಯಿದ್ರು. ಹಾಂ, ಬೇರೆ ಬೇರೆ ಯೋಗವನ್ನು ಮಾಡ್ತಾಯಿದ್ರು. ಒಟ್ಟಿನಲ್ಲಿ ನಮ್ಮ ಬೆಂಗಳೂರಿನೊಳಗೆ ಇವತ್ತು ವ್ಯಾಯಾಮ ಮಾಡ್ತಾಯಿದ್ದೀವಿ. ಎಲ್ಲರೂ ವಿವಿಧ ರೀತಿಯ ವ್ಯಾಯಾಮ, ವಾಯು ವಿಹಾರ ಮಾಡೋದನ್ನು ತೋಡಿದ್ವಿ. ನಾನೇನಪ್ಪ ಅಂದ್ರೆ ಎಲ್ಲಿ ಹೋದರೂ ಕೂಡ ಒಂದು ವಿಡಿಯೋ ಮಾಡುವಂಥದ್ದು, ಒಂದು ಫೋಟೋ ಹೊಡ್ಕೊಂಡು ನೋಡ್ತಾ ಇದ್ವಿ. ಇಲ್ಲಿ ನೋಡ್ರಿ ಅಣ್ಣಾರ ಎಷ್ಟು ಚಂದ ಕಾಲ್ ಮ್ಯಾಗ ಮಕ್ಕೊಂಡಾರ. ಇದು ಒಂದು ರೀತಿ ವ್ಯಾಯಾಮನ. ಮತ್ತು ಅವರ ಮುಂದೆ ಹೋಗಿ ಒಂದು ಕಾಲನ್ನ ಮ್ಯಾಗ ಮಾಡ್ತಾರೆ. ಭಾಳ ಭಾಳ ವಿಚಿತ್ರ ವ್ಯಾಯಾಮ ಅಂತ ಹೇಳಿದ್ನಲ್ಲ, ಆ ರೀತಿ ವ್ಯಾಯಾಮಗಳದಾವ. ನಾನು ಹೇಳುವಂಥದ್ದು, ರಿಕ್ವೆಸ್ಟ್ ಮಾಡುವಂಥದ್ದು ಅಷ್ಟೇ, ನೀವೆಲ್ಲ ಬೆಂಗಳೂರು ಕಡೆ ಬಂದ್ರಪ್ಪ ಅಂದ್ರೆ ಈ ನಮ್ಮ ಏನು ಮೆಜೆಸ್ಟಿಕ್ ಭಾಗ ಮತ್ತು ಆನಂದರಾವ್ ಸರ್ಕಲ್ ಭಾಗದಾಗ ಎಲ್ಲರೂ ಇದ್ರಿ ಅಂದ್ರೆ, ಅಥವಾ ಈ ಕಡೆ ಈ ಕಡೆ ಎಲ್ಲೇ ಆಜು ಬಾಜು ಇದ್ರೂ ನೀವು ಸ್ವತಂತ್ರ ಉದ್ಯಾನವನಕ್ಕೆ ಬರ್ರಿ. ಅದ್ಭುತವಾದಂಥ ಒಂದು ಅನುಭವ ನಿಮ್ಗೆ ಸಿಗ್ತದೆ. ಒಳ್ಳೆಯ ವ್ಯಾಯಾಮ ಮಾಡ್ಬೋದು. ಇಲ್ಲಿ ನೋಡ್ರಿ ಸರ್ಕಾರದವರು ಇಲ್ಲೆಲ್ಲ ವ್ಯಾಯಾಮ ಮಾಡೋಕೆ ಅದ್ಭುತವಾದಂಥ ಒಂದು ಏನಪ್ಪ ಅಂದ್ರೆ ಸಲಕರಣೆಗಳನ್ನು ಅಲ್ಲಿ ಮಾಡ್ಯಾರ. ನೋಡ್ರಿ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ವಯಸ್ಸಾದವರು ವೃದ್ಧರೆಲ್ಲ ವ್ಯಾಯಾಮ ಮಾಡಕತ್ತಾರ. ಇಲ್ಲಿ ಯಾವಾಗಲೇ ಹೇಳಿದ್ನಲ್ಲ, ಇಲ್ಲಿ ವ್ಯಾಯಾಮ ಮಾಡುವಂಥ ಜನ ಭಾಳಷ್ಟು ವಿಚಿತ್ರ ವಿಚಿತ್ರ ವ್ಯಾಯಾಮ ಮಾಡ್ತಾರೆ ಅಂಥೇಳಿ. ಅವೆಲ್ಲ ದೇಹಕ್ಕೆ ಒಳ್ಳೇದಾಗಲಿ ಅಂತ ಮಾಡುವಂಥ ಒಂದು ಕೆಲಸ ಕಾರ್ಯ ಆಗೈತಿ. ಅಣ್ಣಾರ ಕಾಲು ಹಿಗ್ಸಿದ್ರು ನೋಡ್ರಿ ಈಗ. ಮತ್ತು ಇವ್ರನ್ನ ಚಿತ್ರೀಕರಣ ಮಾಡಿ ಈ ರೀತಿಯ ವ್ಯಾಯಾಮಗಳನ್ನು ಮಾಡ್ತಿರ್ತಾರೆ. ಈ ಭಾಗದಾಗ ಎಲ್ಲರೂ ನೀವು ಬಂದಿದ್ದ ಆದ್ರೆ ದಯವಿಟ್ಟು ಏನಪ್ಪ ಅಂದ್ರೆ ಸ್ವತಂತ್ರ ಉದ್ಯಾನವನಕ್ಕೆ ತಾವು ಭೇಟಿ ಕೊಡ್ರಿ, ಮುಂಜಾನೆ ವ್ಯಾಯಾಮ ಮಾಡಿರಿ. ಆ ನಂತರ ಏನಂದ್ರೆ ಇದು ಒಂದು ಐತಿಹಾಸಿಕ ಸ್ಥಳನೂ ಆಗೈತಿ. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ಮೊದಲು ಜೈಲು ಇರ್ತಿತ್ತು.
ಕೈದಿಗಳು ಇರ್ತಿದ್ರು. ಈಗ ಅದ ಸ್ವತಂತ್ರ ಉದ್ಯಾನವನವನ್ನು ನಮ್ಮ ಹೋರಾಟದ ಭೂಮಿಯಾಗಿ ಸರ್ಕಾರ ಪರಿವರ್ತನೆ ಮಾಡೈತಿ. ಈ ಸ್ವತಂತ್ರ ಉದ್ಯಾನದ ಹೊರಗಡೆನ ಅನೇಕ ಹೋರಾಟಗಳು, ಚಳವಳಿಗಳು ಕೂಡ ಆಕ್ಕವ. ನೀವು ಯಾವಾಗಾದರೂ ಬೆಂಗಳೂರು ಕಡೆ ಬಂದಿದ್ರಿ ಅಂದ್ರೆ, ಇಲ್ಲೇನಾದರೂ ನೀವು ವಸ್ತಿ ಇದ್ರಿ ಅಂದ್ರೆ, ಬೆಳಗ್ಗೆ ವಾಯುವಿಹಾರಕ್ಕೆ ಸೂಕ್ತವಾದಂಥ ಹೇಳಿ ಮಾಡಿಸಿದ ಜಾಗ ಯಾವುದಪ್ಪ ಅಂತಂದ್ರೆ ಅದು ಫ್ರೀಡಮ್ ಪಾರ್ಕ್ ಅನ್ನೋದನ್ನು ಮರಿಬೇಡ್ರಿ. ಒಂದು ಸುತ್ತು ಇಲ್ಲಿ ಹೊಡೆದು ಹೋಗಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದಗಳು.